ಸ್ನೇಹಿತರೆ, ಈಗ ಆಷಾಢ ಮಾಸದ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ. ಬಹಳಷ್ಟು ಮಂದಿ ಪ್ರಶ್ನೆ ಕೇಳಿರಿ, ಆಷಾಢ ಮಾಸದಲ್ಲಿ ಶುಭ ಕಾರ್ಯಗಳನ್ನು ಮಾಡ್ಬೋದಾ ಮಾಡಬಾರ್ದಾ, ಅಂಗಡಿನ ಪ್ರಾರಂಭ ಮಾಡಬೇಕು ಅಂತಿದ್ದೇವೆ, ವಾಹನಗಳನ್ನು ಖರೀದಿ ಮಾಡಬೇಕು ಅಂತಿದ್ದೇವೆ, ನಾನಾ ಥರದ ಪ್ರಶ್ನೆಯನ್ನು ಕೇಳಿರಿ. ಅದಕ್ಕೆ ಈ ಆಷಾಢ ಮಾಸದಲ್ಲಿ ಏನು ಕಾರ್ಯಗಳನ್ನು ಮಾಡಬೇಕು, ಶುಭ ಕಾರ್ಯಗಳನ್ನು ಮಾಡಬೇಕಾ ಮಾಡಬಾರ್ದಾ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಆಷಾಢ ಮಾಸ ಆರಂಭ ಆಗ್ತಾ ಇರೋದು ಇಪ್ಪತ್ತಾರನೇ ತಾರೀಕು ಗುರುವಾರ, ಪ್ರತಿಪದ ಆರ್ದ್ರ ನಕ್ಷತ್ರ ಧ್ರುವ ಯೋಗದಲ್ಲಿ ಬಹಳಷ್ಟು ಒಳ್ಳೆಯ ಯೋಗದಲ್ಲಿ ನಮಗೆ ಪ್ರಾಪ್ತಿಯಾಗ್ತಾ ಇದೆ ಆಷಾಢ ಮಾಸ. ಆಷಾಢ ಮಾಸದಲ್ಲಿ ಮಾಡಿದಂಥ ಮಹಾಲಕ್ಷ್ಮಿ ಪೂಜೆ ನಮ್ಮ ಎಲ್ಲ ಏನು ಧನದಾರಿದ್ರ್ಯ ಇರ್ತದಲ್ಲ ಅದೆಲ್ಲವನ್ನ ಕಳೀತಾಳ. ಅದಕ್ಕಾಗಿ ಈಗ ಆಷಾಢ ಮಾಸದ ಮಹತ್ವವನ್ನು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ. ಬಹಳಷ್ಟು ಜನ ಕೇಳಿರಿ, ಅದಕ್ಕೆ ಮುಹೂರ್ತಗಳನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಆಷಾಢ ಮಾಸ ಆರಂಭ ಆಗ್ತಾ ಇದೆ. ಇನ್ನು ಆಷಾಢ ಮಾಸ ಅಶುಭನೋ ಶುಭನೋ? ಆಷಾಢ ಮಾಸ ಅಶುಭ ಅಂಥೇಳಿ ಯಾವ ಶಾಸ್ತ್ರದಲ್ಲೂ ಕೂಡ ಉಲ್ಲೇಖ ಇಲ್ಲ. ಆಷಾಢದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಾರದು ಅಂತ ಯಾವ ಶಾಸ್ತ್ರಕಾರರು ಕೂಡ ಹೇಳಿಲ್ಲ. ಆಷಾಢ ಮಾಸದಲ್ಲಿ ಶುಭ ಕಾರ್ಯಗಳನ್ನು ಮಾಡಿದರೆ ಒಳ್ಳೆಯದಾಗುವುದಿಲ್ಲ ಅಂಥೇಳಿ ಬಹಳಷ್ಟು ತಪ್ಪು ಕಲ್ಪನೆ ಅದ. ಒಂದೇ ಒಂದು ಉದಾಹರಣೆ ಹೇಳ್ತೇನೆ ಅಂದರೆ, ನನ್ನ ಎಂಗೇಜ್ಮೆಂಟ್ ಆಗಿದ್ದು ಇದೇ ಆಷಾಢ ಮಾಸದಲ್ಲಿ. ನಮ್ಮ ತಂದೆ ದೊಡ್ಡ ಪಂಡಿತರಿದ್ದರು, ಸಂಸ್ಕೃತ ಪಂಡಿತರು. ಅಷ್ಟೇ ಅಲ್ಲ, ನಮ್ಮ ಮಾವು ಕೂಡ ಅವರೇ ಮುಹೂರ್ತವನ್ನು ಈ ಒಂದು ಆಷಾಢದಲ್ಲಿ ತೆಗೆದಿದ್ರು. ಆಷಾಢ ಅಂದರೆ ಯಾವತ್ತೂ ಕೆಟ್ಟಲ್ಲ ಅಂತ ಹೇಳೋದಕ್ಕೆ ಈ ಮಾತನ್ನು ನನಗೆ ಹೇಳ್ತಾ ಇದ್ದೀನಿ. ಈ ಆಷಾಢದಲ್ಲಿ ಮದುವೆ, ಮುಂಜುವೆ, ಶುಭ ಕಾರ್ಯಗಳನ್ನು ಯಾಕೆ ಮಾಡ್ತಾ ಇರಲಿಲ್ಲ ಅಂದರೆ, ಈ ಬಹಳ ವರ್ಷಗಳ ಹಿಂದೆ ಏನಾಗ್ತಿತ್ತು ಅಂದರೆ, ಶಾಸ್ತ್ರಕಾರರು ಪೂರ್ವ ವರ್ಷಗಳ ಹಿಂದೆ ಆಷಾಢ ಮಾಸದಲ್ಲಿ ಮಳೆ ಗಾಳಿ ಆರ್ಭಟ ಬಹಳನೇ ಇರ್ತಿತ್ತು. ಈಗ ಆಗಿನಷ್ಟು ಏನೂ ಇಲ್ಲವೇ ಇಲ್ಲ. ಆದರೆ ಈ ಮಳೆ ಗಾಳಿಯ ಆರ್ಭಟದಿಂದ ಬರುವಂಥ ಅತಿಥಿಗಳಿಗೆ ತೊಂದರೆ ಆಗ್ತಿತ್ತು. ಯಾಕಂದರೆ ಸಿಕ್ಕಾಪಟ್ಟೆ ಮಳೆ ಆಗ್ಬಿಡ್ತಿತ್ತು, ಹಳ್ಳ ನದಿ ಕೆರೆಗಳೆಲ್ಲ ತುಂಬಿ ಹರಿತಿತ್ತು. ಅತಿಥಿಗಳಿಗೆ ಒಂದು ಊರಿಂದ ಇನ್ನೊಂದು ಊರಿಗೆ ಬರಲಿಕ್ಕೆ ಬಹಳನೇ ಅಡಚಣೆ ಆಗ್ತಿತ್ತು. ಅಷ್ಟೇ ಅಲ್ಲ, ಈ ಶುಭ ಕಾರ್ಯಗಳಿಗೆ ಹಾಕುವಂಥ ಚಪ್ಪರ ಹಂದರಗಳಿಗೆ ಆ ಗಾಳಿಯಿಂದ ತೊಂದರೆ ಆಗ್ತಿತ್ತು. ಶುಭ ಕಾರ್ಯಗಳಿದ್ದಾಗ ಮನೆಯಲ್ಲಿ ನಾವು ಹಂದರವನ್ನು ಹಾಕ್ತೇವೆ, ಅದಕ್ಕೆ ಅನುಕೂಲ ಆಗ್ತಿರಲಿಲ್ಲ. ಆಷಾಢ ಮಾಸದಲ್ಲಿ ಶುಭ ಕಾರ್ಯಗಳನ್ನು ಮಾಡಬಾರ್ದು ಅಂಥೇಳಿ ಮಾಡ್ತಿರಲಿಲ್ಲ. ಅಷ್ಟೇ ಅಲ್ಲ, ಕೃಷಿ ಪ್ರಧಾನವಾದಂಥ ನಮ್ಮ ದೇಶದಲ್ಲಿ ರೈತರಿಗೆ ಆಗ ಅಂದರೆ ಪ್ರತಿಯೊಬ್ಬರೂ ಎಲ್ಲರೂ ಭೂಮಿಯನ್ನು ಹೊಂದಿರ್ತಿದ್ರು. ಆಗ ಬಿತ್ತೋದು ಈ ರೀತಿ ಕೆಲಸಗಳು, ಭೂಮಿಯ ಕೆಲಸಗಳು ಇರ್ತಿದ್ರಿಂದ ಅವರೆಲ್ಲರೂ ಏನಾಯ್ತು, ಹೆಚ್ಚಾಗಿ ಕೃಷಿ ಕೆಲಸದಲ್ಲಿ ತೊಡಗ್ತಿದ್ರು. ಹೊಲ ಗದ್ದೆಗಳಲ್ಲಿ ಬಹಳನೇ ವಿಪರೀತ ಕೆಲಸ ಇರೋದ್ರಿಂದ ಇನ್ನೊಬ್ಬರ ಶುಭ ಕಾರ್ಯಕ್ಕೆ ಇವರು ಅಟೆಂಡ್ ಆಗಲಿಕ್ಕೆ ಆಗ್ತಿರಲಿಲ್ಲ. ಅದಕ್ಕಾಗಿ ಈ ಸಮಯದಲ್ಲಿ ಶುಭ ಕಾರ್ಯಗಳನ್ನು ಮಾಡುವುದು ಬೇಡ ಅಂದ್ಕೊಂಡು ಬಂದರೆ ಹೊರತು ಯಾವ ಶಾಸ್ತ್ರದಲ್ಲೂ ಶುಭ ಕಾರ್ಯಗಳನ್ನು ಆಷಾಢದಲ್ಲಿ ಮಾಡಬಾರ್ದು ಅಂಥೇಳಿ ಹೇಳಿಲ್ಲ. ಈ ಆಷಾಢ ಮಾಸದಲ್ಲಿ ಸೂರ್ಯ ಕರ್ಕರಾಶಿಯನ್ನು ಪ್ರವೇಶ ಮಾಡ್ತಾನೆ. ಅದಕ್ಕಾಗಿ ಕರ್ಕ ಸಂಕ್ರಮಣ ಆರಂಭ ಆಗ್ತದ. ಉತ್ತರಾಯಣ ಕಾಲ ಮುಗಿದು ಈ ಒಂದು ಆಷಾಢದಲ್ಲಿಯೇ ದಕ್ಷಿಣಾಯಣ ಕಾಲ ಆರಂಭ. ಇನ್ನು ಹುಣ್ಣಿಮೆಯ ದಿವಸ ಚಂದ್ರ ಉತ್ತರಾಷಾಢ ನಕ್ಷತ್ರದಲ್ಲಿ ಸ್ಥಿತನಿರೋದ್ರಿಂದ ಈ ಒಂದು ಮಾಸವನ್ನು ನಾವು ಆಷಾಢ ಮಾಸ ಅಂಥೇಳಿ ಕರಿತೇವೆ. ಇನ್ನು ಈ ಆಷಾಢ ಮಾಸದಲ್ಲಿ ವಿಶೇಷವಾಗಿ ನಾವು ಬೇವಿನ ಮರವನ್ನು ಪೂಜೆ ಮಾಡೋದ್ರಿಂದ ನಮ್ಮ ಇಷ್ಟಾರ್ಥಗಳು ಬೇಗ ಫಲಿಸ್ತದ ಅಂಥೇಳಿ ನನ್ನ ಗುರುಗಳು ಹೇಳಿದರು. ಏನು ಅದರ ಹಿನ್ನೆಲೆ ಅಂದರೆ ಒಂದು ಕಥೆ ಅದ, ಹೇಳ್ತೀನಿ ಕೇಳ್ರಿ. ಈ ಎಲ್ಲ ಮಾಸಗಳನ್ನು ನಾವು ಒಂದು ದೇವತೆ ಅಂತ ಹೇಳ್ತೇವೆ. ಆಷಾಢ ಮಾಸ ಅಂತಂದರೆ ಆಷಾಢ ದೇವತೆ, ಆಕೆ ಇಂದ್ರಲೋಕದಲ್ಲಿ ವಾಸವಾಗಿರ್ತಾಳೆ. ಹೀಗಿರಬೇಕಾದ್ರೆ ಒಂದ್ಸಲ ಆಕೆಗೆ ಶಿವನನ್ನು ನೋಡಬೇಕು ಅಂತ ಹೇಳಿ ಆಸೆ ಆಗ್ತದ. ಆಕೆ ನಾಗಕನ್ಯೆಯ ರೂಪದಿಂದ ಕೈಲಾಸವನ್ನು ಪ್ರವೇಶ ಮಾಡ್ತಾಳೆ. ಆಗ ಶಿವ ಧ್ಯಾನಸ್ಥನಾಗಿ ಕುಳಿತಿರುವಂಥ ಸಂದರ್ಭದಲ್ಲಿ ಆಕೆ ಏನು ಮಾಡ್ತಾಳೆ ಅಂದರೆ ಪಾರ್ವತಿ ರೂಪವನ್ನು ಧರಿಸಿ ಶಿವನ ಪಕ್ಕದಲ್ಲಿ ಹೋಗಿ ಕುತ್ಕೊಳ್ತಾಳೆ. ಧ್ಯಾನಸ್ಥದಲ್ಲಿದ್ದಂಥ ಶಿವನಿಗೆ ಆಕೆ ತನ್ನ ಧ್ಯಾನಕ್ಕೆ ಭಂಗ ತಂದ್ಲು ಅಂಥೇಳಿ ಎಚ್ಚರಾಗಿ ತನ್ನ ಒಂದು ತ್ರಿಶೂಲದಿಂದ ಆಕೆಯನ್ನು ತಿವಿಲಿಕ್ಕೆ ಹೋಗ್ತಾನೆ. ಆ ತ್ರಿಶೂಲದಿಂದ ಬಂದಂಥ ಅಗ್ನಿಯಲ್ಲಿ ಆಕೆ ಪರಿಶುದ್ಧಳಾಗ್ಬಿಡ್ತಾಳೆ. ಆಗ ಆಕೆ ತನ್ನ ತಪ್ಪಿನ ಅರಿವಾಗ್ಬಿಡ್ತದ. ತಕ್ಷಣವೇ ಶಿವನಲ್ಲಿ ಪರಿಪರಿಯಾಗಿ ತನ್ನ ತಪ್ಪಿಗಾಗಿ ಕ್ಷಮೆಯನ್ನು ಬೇಡಲಿಕ್ಕೆ ಶುರು ಮಾಡ್ತಾಳೆ. ಆಗ ಶಿವನ ಕೋಪ ತಣ್ಣಗಾಗೋದಿಲ್ಲ. ಆತ ಆಕೆಗೆ ಶಾಪವನ್ನು ಕೊಡ್ತಾನೆ. ಭೂಲೋಕದಲ್ಲಿ ಕಹಿ ರುಚಿಯ ಬೇವಿನ ಮರವಾಗಿ ನೀನು ಜನಿಸು ಅಂಥೇಳಿ ಶಾಪವನ್ನು ಕೊಡ್ತಾನೆ. ಆಗ ಆಷಾಢ ದೇವಿ ಶಾಪ ವಿಮೋಚನೆಗಾಗಿ ಏನು ಮಾಡಬೇಕು ಅಂಥೇಳಿ ಶಿವನಲ್ಲಿ ಬೇಡ್ಕೋತಾಳೆ. ಆಗ ಆಷಾಢ ದೇವಿಗೆ ನೀನು ಮರವಾಗಿ ಭೂಲೋಕದಲ್ಲಿ ಹುಟ್ಟಲೇಬೇಕು, ಆದರೆ ಪಾರ್ವತಿಯ ಪೂಜೆಯನ್ನು ಇವತ್ತಿಗೂ ನಾವು ಶಕ್ತಿ ದೇವಿಯ ಪೂಜೆಯನ್ನು ಮಾಡಬೇಕಾದ್ರೆ ಬೇವಿಲ್ಲದೆ ಮಾಡುವುದಿಲ್ಲ. ಬಹುಶಃ ನೋಡಿರ್ಬೋದು ನೀವು. ಅದಕ್ಕೆ ನಿನ್ನ ಪಾರ್ವತಿಯ ದೇವಿಯ ಪೂಜೆಯನ್ನು ಮಾಡುವಾಗ ನಿನ್ನನ್ನು ಸ್ಮರಣೆ ಮಾಡಿಯೇ ಆಕೆಯ ಪೂಜೆಯನ್ನು ಮಾಡ್ತಾರೆ ಅಂಥೇಳಿ ಆಷಾಢ ಮಾಸದಲ್ಲಿ ಬೇವಿನ ಮರ ಪೂಜೆಯನ್ನು ಮಾಡೋದ್ರಿಂದ ಇಷ್ಟಾರ್ಥಗಳು ಈಡೇರ್ತದ ಅಂಥೇಳಿ ಪ್ರತೀತಿ ಅದ. ಇನ್ನು ಈ ಆಷಾಢ ಮಾಸದಲ್ಲಿ ಇಂದ್ರ ಗೌತಮರಿಂದ ಶಾಪವನ್ನು ಪಡಿತಾನೆ, ಸಹಸ್ರಾಕ್ಷನಾಗು ಅಂಥೇಳಿ. ಯಾಕಂದರೆ ಆತ ಅಹಲ್ಯೆಗೆ ಮೋಸವನ್ನು ಮಾಡಿದ್ರಿಂದ ಆತನಿಗೆ ಗೌತಮರು ಶಾಪವನ್ನು ಕೊಡ್ತಾರೆ, ಸಹಸ್ರಾಕ್ಷನಾಗು ಅಂಥೇಳಿ. ಅದು ಮೈತುಂಬ ಕಣ್ಣುಗಳು. ಆಗ ತನ್ನ ತಪ್ಪಿನ ಅರಿವಾದಂಥ ಇಂದ್ರ ಯಾವ ವ್ರತವನ್ನು ಮಾಡೋದ್ರಿಂದ ನನ್ನ ಶಾಪ ವಿಮುಕ್ತಿ ಆಗ್ತದೆ ಅಂತ ಕೇಳಿದಾಗ ಅವರು ಈ ಆಷಾಢದಲ್ಲಿ ಬರುವಂಥ ನಾಲ್ಕು ಸೋಮವಾರ ವ್ರತವನ್ನು ಹೇಳ್ತಾರೆ. ಇದಕ್ಕೆ ನಾವು ಸೋಮೇಶ್ವರ ವ್ರತ ಅಂತಲೇ ಕೂಡ ಹೇಳ್ತೇವೆ. ಈ ವ್ರತವನ್ನು ಮಾಡೋದ್ರಿಂದ ನಮ್ಮ ಮನೆತನಕ್ಕೂ ಏನಾದರೂ ಶಾಪ ತಟ್ಟಿದರೆ ಅದೆಲ್ಲವೂ ಮುಕ್ತಿಯನ್ನು ಪಡೀತದೆ ಅಂಥೇಳಿ. ಅದಕ್ಕಾಗಿ ನಾನು ಹೋದ ವರ್ಷ ಕೂಡ ನಾನು ನಿಮಗೆ ಈ ಸೋಮೇಶ್ವರ ವ್ರತವನ್ನು ಹೇಳ್ಕೊಟ್ಟಿದ್ದೆ. ಈ ಆಷಾಢದಲ್ಲಿ ನಾಲ್ಕು ಸೋಮವಾರ ಈ ವ್ರತವನ್ನು ಮಾಡೋದ್ರಿಂದ ಎಷ್ಟೋ ಮಂದಿಗೆ ಒಳ್ಳೆಯದಾಗಿದೆ ಅಂತ ಕೂಡ ಕಮೆಂಟ್ಸ್ ಹಾಕಿದ್ರಿ. ಮಹಾಪತಿವ್ರತೆಯಾದಂಥ ಅನ್ಸೂಯ ದೇವಿ ಕೂಡ ಈ ನಾಲ್ಕು ಸೋಮವಾರ ವ್ರತವನ್ನು ಮಾಡಿದ್ದಂತೆ. ಇನ್ನು ವಿಶೇಷವಾಗಿ ಹಣಕಾಸಿನ ತೊಂದರೆ ಇರೋರು ಈ ಮಹಾಲಕ್ಷ್ಮಿ ಪೂಜೆಯನ್ನು ಹೇಳ್ಕೊಡ್ತೀನಿ. ಈ ಆಷಾಢದಲ್ಲಿ ನಾಲ್ಕು ಶುಕ್ರವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ವಿಶೇಷತೆಯನ್ನು ಪಡೆದಂಥ ಈ ನಾಲ್ಕು ಶುಕ್ರವಾರ ಪೂಜೆ ಯಾರಿಗೆ ಹಣಕಾಸು ತೊಂದರೆಯದ ದಾರಿದ್ರ್ಯದ ಮನೆಯಲ್ಲಿ ಖಂಡಿತವಾಗಿಯೂ ಮಾಡಿರಿ, ಎಷ್ಟೋ ಕಷ್ಟಗಳು ಕಡಿಮೆ ಆಗ್ತದೆ. ಯಾಕೆ ಹೇಳ್ತೀನಿ ಅಂತಂದ್ರೆ, ನಾನು ಈಗ ಯೂಟ್ಯೂಬ್ ಸ್ಟಾರ್ಟ್ ಆದಾಗಿಂದ ಎಷ್ಟೋ ವರ್ಷದಿಂದ ಈ ವ್ರತವನ್ನು ಹೇಳ್ಕೊತ ಬಂದೇನಿ. ಎಷ್ಟೋ ಜನರು ನಂಗೆ ಕಮೆಂಟ್ಸನ್ನು ಹಾಕ್ತಾರೆ, ನಿಮಗೆ ಇದರಿಂದ ಭಾಳ ಒಳ್ಳೇದಾಗಿದೆ ಅಂತ ಹೇಳಿ. ನಿಮಗೂ ಕೂಡ ಒಳ್ಳೇದಾಗ್ತದೆ. ನಮ್ಮ ಕಷ್ಟಗಳು ಕಳಿಬೇಕಂತಂದ್ರೆ ನಾವು ಕಷ್ಟಪಡಬೇಕಾಗ್ತದೆ. ಇನ್ನು ಪಂಚಾಂಗಕರ್ತರು ಬರೀತಾರೆ, ಈ ಮನೆ ಓಪನಿಂಗ್ನಂಥ ಕಾರ್ಯ ಅಂದರೆ ನಾವು ದಿಕ್ಕಿನ ಪ್ರಕಾರವಾಗಿ ಯಾವ ದಿಕ್ಕಿಗೆ ಮುಖ ಮಾಡಿರ್ತದೆ ಮನೆ ಬಾಗಿಲ, ಆ ಆಯಾ ದಿಕ್ಕಿಗೆ ಅದೇ ತಿಂಗಳಲ್ಲಿ ಮನೆ ಓಪನಿಂಗ್ ಮಾಡಬೇಕು ಅಂತ ಹೇಳ್ತೀವಿ. ಹೆಚ್ಚಾಗಿ ಉತ್ತರ ದಿಕ್ಕಿಗೆ ಮುಖ ಮಾಡಿದಂಥ ಮನೆ ಬಾಗಿಲು ಅಂದರೆ ಮೇನ್ ಡೋರ್ ಉತ್ತರಕ್ಕಿದ್ದರೆ ನಾವು ಜ್ಯೇಷ್ಠ, ಆಷಾಢ, ಶ್ರಾವಣ ಅಂತ ಹೇಳ್ತೇವೆ. ಆ ಮೂರು ತಿಂಗಳಲ್ಲಿ ಮನೆ ಓಪ್ನಿಂಗ್ ಮಾಡಿದರೆ ಬಹಳಷ್ಟು ಒಳ್ಳೆಯ ಫಲಗಳನ್ನು ಕೊಡ್ತೇವೆ ಅಂಥೇಳಿ. ಈಗ ಏನು ಮಾಡ್ತೀರಿ ಅಂದರೆ ಮನೆ ಓಪ್ನಿಂಗ್ ಅಂದ ತಕ್ಷಣ ಮುಹೂರ್ತ ಮಾತ್ರ ತೆಗೆಸ್ಕೋತೀರಿ. ಯಾವ ದಿಕ್ಕಿಗೆ ಬಾಗ್ಲದ, ಏನೇನು ಮಾಡಬೇಕು ಅನ್ನೋದನ್ನು ಬಹಳಷ್ಟು ಜನ ಮಾಡೋದೇ ಇಲ್ಲ. ಹೀಗಾಗಿ ಆ ಮನೆಯಲ್ಲಿ ನಾವು ವಾಸ ಮಾಡ್ಲಿಕ್ಕೆ ಹತ್ಮೇಲೆ ನಾನಾ ಥರದ ತೊಂದರೆಗಳು ಆಗ್ಲಿಕ್ಕೆ ಶುರು ಆಗ್ತದೆ. ಅದಕ್ಕಾಗಿ ನಾವು ಏನೇ ಕಾರ್ಯಗಳನ್ನು ಮಾಡ್ಲಿಕ್ಕೆ ಹತ್ತಾಗ ಮುಹೂರ್ತಗಳು ಸರಿಯಾದ ರೀತಿಯಲ್ಲಿ ಇರಬೇಕು. ಆವಾಗ ಮಾತ್ರ ನಮ್ಮೆಲ್ಲ ಕಾರ್ಯಗಳು ಸುಸೂತ್ರವಾಗಿ ನಡೀತದೆ ಅಂಥೇಳಿ. ಅದಕ್ಕಾಗಿ ಈಗ ಈ ಆಷಾಢ ಮಾಸ ಬಹಳಷ್ಟು ಒಳ್ಳೆಯ ಫಲಗಳನ್ನು ತಂದದ. ಈ ಆಷಾಢ ಮಾಸದಲ್ಲಿ ಬರುವಂಥ ಎಲ್ಲ ಮುಹೂರ್ತಗಳನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಮು ಅಂದರೆ ಈ ಮುಂದಿನ ತಿಂಗಳಲ್ಲಿ ಬರುವಂಥ ಇಪ್ಪತ್ತಾರನೇ ತಾರೀಕು ಅಂತಂದರೆ ಜುಲೈ ತಿಂಗಳಲ್ಲಿ ಬರುವಂಥ ಮುಹೂರ್ತಗಳನ್ನ ಈ ಸಲ ನಾನು ಸಮಯ ಮಾಡಿಕೊಂಡು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಯಾರು ಯಾವ ಯಾವ ಕಾರ್ಯಗಳನ್ನು ಮಾಡ್ತಾ ಇದ್ದೀರಿ ಅಂದರೆ ವಾಹನ ಖರೀದಿ ಆಗಿರ್ಬೋದು, ಅಂಗಡಿ ಓಪ್ನಿಂಗ್ ಆಗಿರ್ಬೋದು, ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಈ ರೀತಿ ಮುಹೂರ್ತಗಳಿದ್ದರೆ ಎಲ್ಲ ಥರದ ಮುಹೂರ್ತಗಳನ್ನು ಇಪ್ಪತ್ತಾರರ ನಂತರ ತೆಗೆದುಕೊಡ್ತೀನಿ. ನೀವು ನಿಮ್ಮ ಅನುಕೂಲ, ನಿಮಗೆ ಯಾವ ಕಾರ್ಯ ಬೇಕಾಗಿದೋ ನೀವು ಮುಹೂರ್ತಗಳನ್ನು ನೋಡ್ಬೋದು. ಇನ್ನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.